Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕ ಬಾರಿ ನಾವು ಪ್ರಾರ್ಥನೆ ಮಾಡಿ ಒಂದು ವಿಷಯದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೇವೆ, ಆದರೆ ಆ ವಿಷಯವು ನಾವು ಅಂದುಕೊಂಡ ಸಮಯದಲ್ಲಿ ನೆರವೇರದೇ ಇದ್ರೆ ನಾವು ಪ್ರಾರ್ಥನೆಯಲ್ಲಿ ಸೋತು ಹೋಗ್ಬಿಡ್ತೇವೆ, ಪ್ರಾರ್ಥಿಸುವುದನ್ನ ನಿಲ್ಲಿಸಿ ಬಿಡ್ತೇವೆ, ಪ್ರಾರ್ಥಿಸುವುದನ್ನ ನಿಲ್ಲಿಸಿ ದೇವರ ಮೇಲೆ ಗುಣುಗುಟ್ತೇವೆ. ಆದರೆ ಇವತ್ತು ನಾವು ಧ್ಯಾನಿಸ್ಲಿಕ್ಕಿರುವ ವಿಷಯ ಏನಂದ್ರೆ, ನಾವು ಸೋತು ಹೋಗದೆ ಬೇಸರಗೊಳ್ಳದೆ ಪ್ರಾರ್ಥನೆಯನ್ನ ಮಾಡಬೇಕು. ಅದು ನೆರವೇರ್ಲಿ ನೆರವೇರದೇ ಇರಲಿ. ನೀವಿವತ್ತು ಸೋತು ಹೋಗಿದ್ದೀರಾ? ನೀವು ಪ್ರಾರ್ಥಿಸುವಂತ ವಿಷಯವು ನೆರವೇರದೇ ಇದ್ದಾಗ ನೀವು ಸೋತು ಹೋಗಿರುವುದಾದ್ರೆ, ನೀವು ಪ್ರಾರ್ಥಿಸುವುದನ್ನ ನಿಲ್ಲಿಸಿರುವುದಾದ್ರೆ ದಯಮಾಡಿ ಈ ವಿಡಿಯೋ ನಿಮಗಾಗಿದೆ. ನಾವು ಈ ಸಮಯದಲ್ಲಿ ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ ಅಪ್ಪ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನನ್ನ ಮರೆಮಾಚಿ ನೀನು ನೀನು ಪ್ರಕಟವಾಗಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ಅಪ್ಪ. ಈ ಸಂದೇಶವನ್ನ ಕೇಳುವ ಸಹೋದರ ಸಹೋದರಿಯ ಹೃದಯಗಳನ್ನು ನೀನು ಬದಲಾಯಿಸು. ಹೌದು ರಾಜ, ಅವರು ಅನೇಕ ವಿಷಯಗಳಲ್ಲಿ ಪ್ರಾರ್ಥಿಸುವುದನ್ನ ದೇವರೇ ನಿಲ್ಲಿಸಿದ್ದಾರೆ, ಅನೇಕ ವಿಷಯಗಳ ಕುರಿತಾಗಿ ಸೋತು ಹೋಗಿ ಪ್ರಾರ್ಥನೆ ಮಾಡದೇ ಇದ್ದಾರೆ. ಇಂಥವರ ಮನಸ್ಸುಗಳನ್ನ ಈ ವಾಕ್ಯದ ಮೂಲಕ ನೀನು ಬದಲಾಯಿಸು, ಅವರ ಜೀವಿತದಲ್ಲಿ ನೀನು ಮಾತನಾಡಬೇಕಾಗಿ ನಾನು ಪ್ರಾರ್ಥಿಸ್ತೇನಪ್ಪ. ಎಲ್ಲ ನಿನ್ನ ಕರಕ್ಕೆ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಸತ್ಯವೇದದಲ್ಲಿ ನಮಗೆ ಅನೇಕ ಬಾರಿ ನಾವು ಈ ವಿಷಯಗಳನ್ನ ಓದಿದ್ದೇವೆ, ಈ ವಾಕ್ಯವನ್ನ ಧ್ಯಾನಿಸಿದ್ದೇವೆ. ಆದ್ರೂ ಸಹ ನಮ್ಮ ಜೀವಿತದಲ್ಲಿ ನಾವು ಅನೇಕ ಬಾರಿ ಸೋತು ಹೋಗ್ತೇವೆ. ವಿಶ್ವಾಸಿಗಳಾದಂಥ ನಾವು ಪ್ರಾರ್ಥನಾ ಜೀವಿತದಲ್ಲಿ ನಾವು ಪ್ರಾರ್ಥಿಸಿದಂಥ ವಿಷಯಗಳು ಕೂಡಲೇ ಉತ್ತರ ಬರದಿದ್ದಂಥ ಪಕ್ಷದಲ್ಲಿ ನಾವು ಸೋತು ಹೋಗ್ತೇವೆ. ಇಂದು ನಾವು ಎಷ್ಟೋ ವಿಷಯಗಳಲ್ಲಿ ಸೋತು ಹೋಗಿದ್ದೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಯಾವ ವಿಷಯದಲ್ಲಿ ನೀವು ಸೋತು ಹೋಗಿದ್ದೀರಾ? ಯಾವ ವಿಷಯದಲ್ಲಿ ಮನಗುಂದಿದವರಾಗಿದ್ದೀರಾ? ಅಯ್ಯೋ, ನಾನು ತುಂಬಾ ವರ್ಷಗಳಿಂದ ನನ್ನ ಗಂಡನಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನ್ನ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಒಂದು ಕೆಲಸಕ್ಕಾಗಿ, ಒಂದು ಮನೆಗಾಗಿ, ನನ್ನ ಸೇವೆಗಾಗಿ, ಹೀಗೆ ನನ್ನ ಆರೋಗ್ಯಕ್ಕಾಗಿ ಅನೇಕ ವಿಚಾರಗಳು ನಿಮ್ಮಲ್ಲಿ ಇರಬಹುದು. ತುಂಬಾ ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆದರೆ ನನಗೆ ಉತ್ತರ ಸಿಗ್ತಾ ಇಲ್ಲ ಅಂತ. ಆದರೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು.
ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂದು ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಈ ಒಂದು ಸಾಮ್ಯವನ್ನು ಅನೇಕ ಬಾರಿ ನಾವು ಧ್ಯಾನ ಮಾಡಿದ್ದೇವೆ. ಆದಾಗ್ಯೂ ಸಹ ಮತ್ತೊಮ್ಮೆ ನಿಮ್ಮ ಮಧ್ಯದಲ್ಲಿ ನಾನು ಹೇಳಲು ಇಚ್ಛಿಸ್ತೇನೆ. ಏನಂದ್ರೆ, ಒಬ್ಬ ದುಷ್ಟ ಅಧಿಕಾರಿ ಇರ್ತಾನೆ, ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಎದರದ ಮನುಷ್ಯನಾಗಿದ್ದನು ಹಾಗೂ ಲಕ್ಷ್ಯ ಮಾಡದೇ ಇದ್ದವನು. ಈ ಅಧಿಪತಿ ಎಂಥವನಾಗಿರ್ತಾನೆ ಅಂದ್ರೆ, ದೇವರಂದ್ರೆ ಭಯ ಇಲ್ಲ, ಯಾರ ಮಾತಿಗೂ ಕೂಡ ಕೇರ್ ಮಾಡದೆ, ಅಂದ್ರು ದೇವರ ಮಾತಿಗೂ ಕೂಡ ಕೇರ್ ಮಾಡದೆ ಇದ್ದಂತಹ, ಎದರದೆ ಇದ್ದಂಥ ಮನುಷ್ಯ ಅಂದ್ರೆ ದುಷ್ಟ ಅಧಿಕಾರಿಯಾಗಿದ್ದನು. ಆ ಅದೇ ಊರಿನಲ್ಲಿ ಒಬ್ಬ ವಿಧವೆ ಇರ್ತಾಳೆ. ಆಕೆ ಅವನ ಬಳಿ ಒಂದು ನ್ಯಾಯ ವಿಚಾರಣೆಯನ್ನ ತೆಗೆದುಕೊಂಡು ಬರ್ತಾಳೆ. ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಅಂತ ಕೇಳಿಕೊಳ್ತಾ ಇರ್ತಾಳೆ. ಸ್ವಲ್ಪ ಕಾಲ ಅವನು ಅದಕ್ಕೆ ಮನಸ್ಸು ಕೊಡ್ತಾ ಇರಲ್ಲ. ಆದ್ರೆ ಈ ವಿಧವೆ ಪದೇ ಪದೇ ಬಂದು, ದಯಮಾಡಿ ನನ್ನ ವ್ಯ ನ್ಯಾಯವನ್ನ ವಿಚಾರಣೆ ಮಾಡು, ನನ್ನ ವಿರೋಧಿ ಕೈಯಿಂದ ನನ್ನನ್ನು ಬಿಡಿಸು ಅಂತ ಆತನನ್ನ ಬಂದು ಯಾವಾಗಲೂ ಆಕೆ ಏನ್ ಮಾಡ್ತಾ ಇದ್ದಳು ಅಂದ್ರೆ ಪೀಡಿಸ್ತಾ ಇದ್ದಳು. ಅವಳ ಆ ಒಂದು ಕಾಟವನ್ನ ಸಹಿಸ್ಕೊಳ್ಳಿಕ್ಕೆ ಆಗದೆ ಅವನು ಏನ್ ಮಾಡ್ತಾನೆ ಅಂದ್ರೆ, ಈಕೆಯ ನ್ಯಾಯವನ್ನ ನಾನು ವಿಚಾರಿಸಲೇಬೇಕು, ಇಲ್ಲ ಅಂದ್ರೆ ಆಕೆಯೇ ಬಂದು ಪದೇ ಪದೇ ನನ್ನನ್ನ ದಣಿಸಾಳು ಅಥವಾ ಪೀಡಿಸ್ತಾಳೆ ಅಂತ ಅವನು ತನ್ನ ಮನಸ್ಸಿನಲ್ಲಿ ಅಂದಿಕೊಳ್ತಾನೆ. ಈ ಸಾಮ್ಯದ ಮೂಲಕ ನಾವು ಏನನ್ನ ನಮ್ಮ ಜೀವಿತದಲ್ಲಿ ತಿಳಿದುಕೊಳ್ಬೇಕಂದ್ರೆ, ದೇವರಿಗೆ ಎದರದಂತಹ, ಯಾರಿಗೂ ಲಕ್ಷ್ಯ ಕೊಡದಂತಹ ವ್ಯಕ್ತಿಯು ಒಬ್ಬ ವಿಧವೆಯು ಪದೇ ಪದೇ ಪೀಡಿಸಿದ್ದಕ್ಕೆ, ಪದೇ ಪದೇ ಬಂದು ಆಕೆಯು ಆತನ ಬಳಿ ಹೇಳಿಕೊಂಡಿದ್ದಕ್ಕೆ ದುಷ್ಟನಾದಂಥ ವ್ಯಕ್ತಿಯೇ ಅವಳ ಒಂದು ಕೂಗಿಗೆ, ಅವಳ ಒಂದು ಕರೆಗೆ, ಅವಳು ಕೇಳಿಕೊಂಡಂತ ಒಂದು ಬಿನ್ನಹಕ್ಕೆ ಅವನೇನು ಮಾಡ್ತಾನೆ, ಕಿವಿಗೊಡ್ತಾನೆ. ಅದೇ ರೀತಿಯಾಗಿ ಇಂತಹ ಕೆಟ್ಟ ಮನುಷ್ಯನೇ, ಯಾರಿಗೂ ಎದರದೇ ಇರೋ ಮನುಷ್ಯನೇ ನ್ಯಾಯವನ್ನ ವಿಚಾರಿಸುವಾಗ ನಮ್ಮ ದೇವರು ಎಷ್ಟು ಒಳ್ಳೆಯ ತಂದೆ ಆಗಿದ್ದಾನೆ. ನಮ್ಮ ತಂದೆಯು ನಾವು ಆತನನ್ನ ಬೇಡಿಕೊಳ್ಳುವಾಗ ಪದೇ ಪದೇ ನಾವು ಆತನನ್ನ, ನೀವು ವರ್ಷಗಟ್ಟಲೆ ಆಗಿರ್ಬೋದು, ಇವತ್ತು ನೀವು ಹೇಳ್ಬೋದು, ತುಂಬಾ ವರ್ಷದಿಂದ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ತುಂಬಾ ವರ್ಷದಿಂದ ನಾನು ಕಣ್ಣೀರಿಡ್ತಾ ಇದ್ದೇನೆ, ತುಂಬಾ ವರ್ಷದಿಂದ ನಾನು ಅವಮಾನದಲ್ಲಿದ್ದೇನೆ, ನನ್ನ ಕುಟುಂಬ ಯಾವಾಗ ಸರಿ ಹೋಗ್ತದೆ, ಯಾವಾಗ ನನ್ನ ಜೀವಿತ ಸರಿ ಹೋಗ್ತದೆ ಅಂತ ಕಾಯುತ್ತಾ ವೇದನೆಯಿಂದ ಮನಗುಂದಿದವರಾಗಿದ್ರೆ ದೇವರ ವಾಕ್ಯ ಹೇಳ್ತದೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ಅದಾದ ಮೇಲೆ ನಾವು ವಚನವನ್ನು ಓದೋಣ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಆರನೇ ವಚನದಿಂದ ಎಂಟನೇ ವಚನದವರೆಗೂ ನಾವು ಓದಿಕೊಳ್ಳೋಣ. ಸ್ವಾಮಿಯು ಈ ಸಾಮ್ಯವನ್ನು ಹೇಳಿದ ಮೇಲೆ ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ. ದೇವರಾದುಕೊಂಡವರು ಆತನಿಗೆ, ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವೆನೆಂದು ನಿಮಗೆ ಹೇಳುತ್ತೇನೆ. ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು. ನಾವು ವಾಕ್ಯದಲ್ಲಿ ಕಾಣ್ತೇವೆ, ದೇವರ ಆದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡುವಲ್ಲಿ ದೇವರಾದುಕೊಂಡವರು, ನಾನು ಮತ್ತೆ ನೀವೆಲ್ಲ ದೇವರು ಆದುಕೊಂಡವಂತಹ ಜನಾಂಗದವಾಗಿದ್ದೇವೆ, ದೇವರು ಆದುಕೊಂಡಂತಹ ಮನುಷ್ಯರಾಗಿದ್ದೇವೆ. ಈಗಿರುವಲ್ಲಿ ನಾವು ಹಗಲು ರಾತ್ರಿ ಮೊರೆ ಇಡುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳ್ತಾರೆ. ಕೆಲವೊಮ್ಮೆ ತಡ ಆದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗಿರುತ್ತದೆ. ಅನೇಕ ಸಲ ಪ್ರಾರ್ಥನೆಗೆ ತಡ ಆಗುವಾಗ ನಮ್ಮಲ್ಲಿ ನಂಬಿಕೆಯನ್ನ, ನಮ್ಮಲ್ಲಿ ನಿರೀಕ್ಷೆಯನ್ನ, ನಮ್ಮ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡಲಿಕ್ಕೆ ಅನೇಕ ಸಲ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ತಡವಾಗತ್ತೆ. ಈ ತಡವಾಗುವ ಸಮಯದಲ್ಲಿ ನಾವು ದೇವರನ್ನ ನಿರೀಕ್ಷಿಸಬೇಕು, ದೇವರನ್ನ ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸಬೇಕು. ನಾವು ಕಾಣ್ತೇವೆ, ಗೆತ್ಸೆಮನೆಯಲ್ಲಿ ಯೇಸು ಸ್ವಾಮಿ ಪ್ರಾರ್ಥಿಸುವಾಗ ಆತನು ಬಲಹೀನನಾಗಿದ್ದನು, ಆತನು ಮನಗುಂದಿದವನಾಗಿದ್ದನು. ಆದ್ರೂ ಸಹ ಆತನ ಪ್ರಾಣ ಸಾಯುವಷ್ಟು ನೋವಾಗಿದ್ರು ಕೂಡ ಇನ್ನೂ ಆಸಕ್ತಿಯಿಂದ ಆತನು ಪ್ರಾರ್ಥನೆ ಮಾಡಿದನು. ನಾವು ಯೇಸು ಸ್ವಾಮಿನ ಕಾಣ್ತೇವೆ, ಪ್ರಾರ್ಥಿಸುವುದರಲ್ಲಿ ನಮಗೆ ಒಂದು ಉತ್ತಮವಾದ ರೋಲ್ ಮಾಡೆಲ್ ಯೇಸು ಸ್ವಾಮಿ ಆಗಿದ್ದಾರೆ. ಆತನು ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸುವ ರೀತಿಯಲ್ಲಿ ನಾವು ಕೂಡ ವೇದನೆಯಲ್ಲಿ, ಶೋಧನೆಯಲ್ಲಿ, ಕಷ್ಟ ಬರುತ್ತದ, ಅವಮಾನ ಇದೆಯಾ, ಕುಟುಂಬದಲ್ಲಿ ಜಗಳ ಇದೆಯಾ? ಅನೇಕ ಸಲ ನೀವೇನ್ ಮಾಡ್ತೀರಾ ಅಂದ್ರೆ, ನನ್ನ ಕುಟುಂಬವೇ ಹೀಗಿದೆ, ನನ್ನ ಕುಟುಂಬದಲ್ಲಿ ಜಗಳ ನಡೀತಾ ಇದೆ, ನಾನು ಪ್ರಾರ್ಥನೆ ಮಾಡಿದ್ರೆ ದೇವ್ರು ನನ್ನ ಪ್ರಾರ್ಥನೆನ ಕೇಳೋದಿಲ್ಲ ಅಂತ ಅನೇಕರು ಪ್ರಾರ್ಥನೆಗಳನ್ನೇ ಮಾಡೋದಿಲ್ಲ. ನೋಡಿ, ನಾವು ಶುಭ್ರವಾಗ್ಲಿಕ್ಕೆ ಸ್ನಾನ ಮಾಡುವುದು, ಅದೇ ರೀತಿ ನಮ್ಮನ್ನ ನಾವು ನಮ್ಮ ದೇಹವನ್ನ, ಆತ್ಮವನ್ನ ಶುದ್ಧೀಕರಿಸ್ಕೊಳ್ಬೇಕು, ನಮ್ಮ ಕ್ಯಾರೆಕ್ಟರ್ ಶುದ್ಧವಾಗಬೇಕು, ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರಬೇಕಂದ್ರೆ ನಾವು ಹೆಚ್ಚು ಪ್ರಾರ್ಥನೆಯನ್ನ ಮಾಡಬೇಕು. ಪ್ರಾರ್ಥನೆಯನ್ನ ಮಾಡುವಾಗಲೇ ಎಲ್ಲಾ ಗುಣಗಳು ಬದಲಾಗೋದು, ಪ್ರಾರ್ಥನೆಯನ್ನ ಮಾಡುವಾಗಲೇ ಎಲ್ಲಾ ಪರಿಸ್ಥಿತಿಗಳು ಬದಲಾಗೋದು, ಕುಟುಂಬ ಜೀವಿತದಲ್ಲಿರುವ ಸಮಸ್ಯೆಗಳು ಬದಲಾಗೋದು. ಅಯ್ಯೋ ನಾನು ಪಾಪಿ, ನನ್ನ ಪ್ರಾರ್ಥನೆ ದೇವರು ಕೇಳೋದಿಲ್ಲ ಅಂತ ನೀವು ಇನ್ನೂ ಪ್ರಾರ್ಥಿಸದೇ ಇದ್ದರೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತದೆ. ನಿಮ್ಮ ಗುಣ ಯಾವತ್ತಿಗೂ ಬದಲಾಗೋದಿಲ್ಲ. ಪ್ರಾರ್ಥನೆ ನೀವು ಮಾಡಬೇಕು. ದೇವ್ರು ಹೇಳಿರೋದು ಏನಂದ್ರೆ, ನೀನು ಶುದ್ಧವಾಗಿ ಬಾ ಅಂತಲ್ಲ, ನಿನ್ನನ್ನು ನಾನು ಶುದ್ಧೀಕರಿಸ್ತೀನಿ, ನಿನ್ನನ್ನು ನನ್ನ ರಕ್ತದಿಂದ ತೊಳೆತೇನೆ ಅಂತ ದೇವರು ಹೇಳಿರೋದು. ಹಾಗಿರುವಲ್ಲಿ ನಾವು ಶುಭ್ರವಾಗಿ ಒಂದು ಕಳಂಕವಿಲ್ಲದೆ ಇರುವಾಗ ಮಾತ್ರ ಪ್ರಾರ್ಥನೆ ಮಾಡುವುದಲ್ಲ, ಎಲ್ಲ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕು. ಪಾಪಿ ಆದಂಥವನು ಪ್ರಾರ್ಥನೆಯನ್ನ ಮಾಡ್ತಾನೆ, ಎದೆ ಬಡುಕೊಳ್ಳುತ್ತಾ ಆಕಾಶದ ಕಡೆಗೆ ನೋಡುವುದಕ್ಕೂ ಮನಸ್ಸಿಲ್ಲದೆ ಪ್ರಾರ್ಥನೆ ಮಾಡ್ತಾನೆ. ಹಾಗಿದ್ರೆ ನಾವು ತಪ್ಪು ಮಾಡಿದಾಗ್ಲೂ ಸಹ, ತಪ್ಪು ಯಾವುದೇ ಸಮಯದಲ್ಲಿ ಆದ್ರೂ ನಾವು ಪ್ರಾರ್ಥನೆ ಮಾಡಬೇಕು. ದಾವೀದನನ್ನ ನೋಡಿ ಆತನ ಮನಸ್ಸು ಯಾಕೆ ದೇವರ ಮನಸ್ಸು, ದೇವರಿಗೆ ಹತ್ತಿರವಾದ ಮನಸ್ಸು ಅಂತ ಕರೀತಾರೆ ಅಂದ್ರೆ, ಆತನು ಎಲ್ಲ ಸಮಯಗಳಲ್ಲೂ ದೇವರನ್ನ ಪ್ರಾರ್ಥಿಸುತ್ತಿದ್ದನು, ದೇವರೊಟ್ಟಿಗೆ ಅನ್ಯೋನ್ಯತೆಯನ್ನ ಇಟ್ಟುಕೊಂಡಿದ್ದನು. ಈವನ್ ಅವನು ಪಾಪವನ್ನು ಮಾಡಿದಾಗ್ಯೂ ಸಹ ಅವನು ದೇವರ ಸನ್ನಿಧಾನವನ್ನ ಬಿಟ್ಟು, ದೇವರ ಸಾನ್ನಿಧ್ಯವನ್ನ ಬಿಟ್ಟು ಅವನು ದೂರ ಹೋಗ್ಲಿಲ್ಲ. ಬಂದು ಮೊಣಕಾಲೂರಿ ದೇವರ ಬಳಿಯೇ ಅವನು ಕೂತುಕೊಳ್ತಾನೆ. ಇವತ್ತು ನಾವು ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು, ಬೇಸರಗೊಳ್ಳದೆ. ಯಾವ ವಿಷಯದಲ್ಲಿ ನೀವು ಇಷ್ಟು ವರ್ಷಗಳು ಇನ್ನೂ ಕಾಯ್ತಾ ಇದ್ದೀರಾ, ಯಾವ ಕೆಲಸಕ್ಕಾಗಿ ನೀವು ಇನ್ನೂ ಕಾಯ್ತಾ ಇದ್ದೀರಾ, ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸಬೇಕು. ಮನಗುಂದಿ ಹೋಗಿರುವುದಾದ್ರೆ, ಸೋತು ಹೋಗಿರುವುದಾದ್ರೆ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇರುವುದಾದ್ರೆ ಪ್ರಾರ್ಥನೆ ಮಾಡಿ. ಅನೇಕ ಸಲ ನಮಗೆ ಕಷ್ಟ ಬರುವಾಗ ನಾವು ಮನುಷ್ಯರ ಮುಂದೆ ಕಣ್ಣೀರು ಹಾಕೊಂಡು ಹೇಳ್ತೇವೆ, ನಮಗೆ ಕಷ್ಟ ಇದೆ, ನನಗೆ ವೇದನೆ ಸಹಿಸ್ಕೊಳಕ್ ಆಗ್ತಿಲ್ಲ, ಈ ಕಷ್ಟ ನನ್ಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ದೇವ್ರು ನನಗೆ ಸಾವಾದ್ರೂ ಕೊಡಬಾರ್ದಂತ ನಾವು ಮನುಷ್ಯರ ಸಂಗಡ ಮಾತನಾಡುವಾಗ ಹೇಳ್ತೇವೆ. ನೀವು ಆ ಮನುಷ್ಯರ ಸಂಗಡ ಹೇಳುವುದನ್ನ ಬಿಟ್ಟು ನೀವು ದೇವರ ಸಂಗಡ ಹೇಳುವುದಾದ್ರೆ, ದೇವರೇ ನನಗೆ ಈ ಸಮಸ್ಯೆಯನ್ನ ಹೇಗೆ ನಿಭಾಯಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ, ನಾನು ಸೋತು ಹೋಗ್ತಾ ಇದ್ದೇನೆ, ನನಗಾಗ್ತಾ ಇಲ್ಲ ಅಂತ ನೀವು ದೇವರ ಬಳಿ ಪ್ರಾರ್ಥನೆ ಮಾಡಿ ನೋಡಿ. ದೇವರು ನಿಮಗೆ ಆ ಸಮಯದಲ್ಲಿ ವಾಕ್ಯದ ಮೂಲಕ ದೇವರು ನಿಮ್ಮ ಸಂಗಡ ಮಾತನಾಡುತ್ತಾರೆ. ದೇವರು ನಮ್ಮ ಸಂಗಡ ಮಾತನಾಡುವಾಗ ನಮಗೆ ಯಾವ ಚಿಂತೆಯೂ ಇರುವುದಿಲ್ಲ. ಆದರೆ ನಾವೇನ್ ಮಾಡ್ತೇವೆ ಅಂದ್ರೆ, ದೇವರ ಸಂಗಡ ನಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳುವುದನ್ನ ಬಿಟ್ಟು ದೇವರ ಮೇಲಿನ ನಂಬಿಕೆನ ಕಳೆದುಕೊಂಡು ಮನುಷ್ಯರನ್ನ ನಿರೀಕ್ಷಿಸಿ ಮನಗುಂದಿದವರಾಗಿ ಕಡೆದಾಗಿ ದೇವರನ್ನ ದೂಷಿಸ್ತೇವೆ. ಜ್ಞಾನೋಕ್ತಿಗಳು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಈ ವಚನ ಹೀಗೆ ಬರೆಯಲ್ಪಟ್ಟಿದೆ: ಮನುಷ್ಯನು ತನ್ನ ಸ್ವಬುದ್ಧಿಯಿಂದ ತನ್ನ ಗತಿಯನ್ನ ಕೆಡಿಸಿಕೊಂಡು ನಂತರ ಯೆಹೋವನ ಮೇಲೆ ಕುದಿಯುವನು. ಇವತ್ತು ಎಷ್ಟೋ ಜನರು ನೀವು ಹಾಗೆ ಇದ್ದೀರಾ, ನಿಮ್ಮ ಸ್ವಂತ ಬುದ್ಧಿಯಿಂದ ನಿಮ್ಮ ಆಲೋಚನೆಗಳಿಂದ ನಿಮ್ಮ ಪರಿಸ್ಥಿತಿಯನ್ನ ಕೆಡಿಸಿಕೊಂಡು, ದೇವ್ರು ನನಗೆ ಏನ್ ಮಾಡಿದ್ರು, ದೇವ್ರು ನನಗೆ ಬಿಡುಗಡೆ ಕೊಟ್ಟನ, ದೇವ್ರು ನನಗೆ ಇದು ಮಾಡಿದ್ರ ಅದು ಮಾಡಿದ್ರ. ನಿನ್ನ ಜೀವಿತದಲ್ಲಿ ನೀನ್ ದೇವ್ರಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದೀಯಾ? ಮೊದಲು ನೀನು ಸರಿಯಾಗಿ ದೇವರ ವಾಕ್ಯಕ್ಕೆ ನಡೆದುಕೊಳ್ತಾ ಇದ್ದೀಯಾ? ಅನೇಕ ಸಲ ನಾವು ನಮ್ಮ ಬಲಹೀನತೆಗಳನ್ನ ಒಪ್ಪಿಕೊಳ್ಳೋದಿಲ್ಲ, ಎಲ್ಲವನ್ನ ದೇವರ ಮೇಲೆ ಹಾಕ್ತೇವೆ. ನಮ್ಮ ತಪ್ಪನ್ನ ನಾವು ಒಪ್ಪಿಕೊಳ್ಳೋದಿಲ್ಲ, ನಾವು ಇನ್ನೊಬ್ಬರ ಮೇಲೆ ದೂರ್ತೇವೆ. ಈ ಗುಣಗಳನ್ನ ನಾವು ಬದಲಾಯಿಸಿಕೊಳ್ಳಬೇಕು. ಅನೇಕ ಸಲ ನಮ್ಮ ಕಷ್ಟಗಳಿಗೆ, ನಮ್ಮ ಪರಿಸ್ಥಿತಿ ಬದಲಾಗದೇ ಇರೋದಕ್ಕೆ ಕಾರಣಗಳೇ ನಾವೇ ಆಗಿರ್ತೇವೆ. ದೇವರಾದುಕೊಂಡವರು ಹಗಲು ರಾತ್ರಿ ಮೊರೆ ಇಡುವಲ್ಲಿ ದೇವರು ಖಂಡಿತವಾಗಿಯೂ ಅವರಿಗೆ ಉತ್ತರವನ್ನ ಕೊಡ್ತಾರೆ.
ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೋ? ನೀವೇ ಒಮ್ಮೆ ಯೋಚನೆ ಮಾಡಿ. ನಿಮಗೆ ತಡ ಆಗ್ಬೋದು, ಆದರೆ ಯಾವತ್ತೂ ದೇವರು ನಿಮ್ಮ ನ್ಯಾಯವನ್ನ ತೀರಿಸದೇ ಇರೋದಿಲ್ಲ. ದೇವ್ರು ನಿಮಗೆ ಸಹಾಯ ಮಾಡ್ತಾರೆ, ದೇವ್ರು ನಿಮಗೆ ಬಿಡುಗಡೆನ ಕೊಡ್ತಾರೆ. ಆದರೆ ನೀವು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಆ ಬೇಸರಗೊಳ್ಳದೆ ಪ್ರಾರ್ಥಿಸುವ ಸಮಯದಲ್ಲಿ ಅನೇಕ ಕಷ್ಟ ಬರುತ್ತೆ, ಅನೇಕ ಶೋಧನೆಗಳು ಬರುತ್ತೆ, ಅನೇಕ ಕಣ್ಣೀರಿನಲ್ಲಿ ನೀವು ಹಾದು ಹೋಗ್ಬೇಕು. ಕೆಲವೊಮ್ಮೆ ನಾವು ನಮ್ಮ ಜೀವಿತದಲ್ಲಿ ಕಷ್ಟದಲ್ಲಿ, ಕಣ್ಣೀರಲ್ಲಿ, ಇಕ್ಕಟ್ಟಿನಲ್ಲಿ ಹಾದು ಹೋಗ್ ಹೋದಾಗಲೇ ನಮಗೆ ಜೀವನದ ಮೌಲ್ಯ ಗೊತ್ತಾಗೋದು, ಜೀವನದ ಬೆಲೆ ನಮಗೆ ಅವಾಗಲೇ ಗೊತ್ತಾಗೋದು. ಸುಮ್ಮನೆ ನಾವು ಕೇಳಿದ ತಕ್ಷಣ ಎಲ್ಲ ದೇವ್ರು ನಮಗೆ ಕೊಟ್ರೆ ಅದರ ಬೆಲೆಯನ್ನ ನಮಗೆ ತಿಳಿದುಕೊಳ್ಳೋದಿಕ್ಕಾಗೋದಿಲ್ಲ, ಅದರ ಬೆಲೆನ ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಆದ ಕಾರಣವೇ ಅನೇಕ ಸಲ ನಮಗೆ ತಡೆ ಆಗುತ್ತೆ, ತಡೆ ಆಗತ್ತೆ. ನಿಮ್ಮ ಕೆಲಸದ ವಿಷಯಗಳಲ್ಲಿ ಅನೇಕ ಬಾರಿ ನಿಮಗೆ ಬೇಸರಿಕೆ ಉಂಟಾಗುವಂಥ ಅನೇಕ ವಿಷಯಗಳು ನಡೆಯುತ್ತೆ. ಆದರೆ ನೀವು ಕೆಲಸ ಬಿಡ್ತೀರಾ? ಇಲ್ಲ ತಾನೇ? ಖಂಡಿತವಾಗಿಯೂ ಮತ್ತೆ ನೀವು ಕೆಲಸ ಮಾಡ್ತೀರಾ. ಅನೇಕರು ಹೇಳ್ತಾರೆ, ಪ್ರಾರ್ಥನೆ ಮಾಡೋದಕ್ಕೆ ನನಗೆ ಬೇಸರ. ಯಾಕೆ ಬೇಸರ? ನಿನಗೆ ಬೇರೆ ಎಲ್ಲ ಕೆಲಸ, ನಿನಗೆ ಫೋನ್ ಎಷ್ಟು ಇಪ್ಪತ್ನಾಲ್ಕು ಗಂಟೆ ಫೋನ್ ನೋಡಿದ್ರು ನಿನಗೆ ಬೇಸರ ಆಗಲ್ಲ. ಆದ್ರೆ ಐದು ನಿಮಿಷ ಕೂತು ಪ್ರಾರ್ಥನೆ ಮಾಡೋದಕ್ಕೆ ನಿನಗೆ ಬೇಸರ. ಟಿ ವಿ ಮುಂದೆ ಅಥವಾ ಫ್ರೆಂಡ್ಸ್ಗಳ ಜೊತೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಅವ್ರಿವ್ರ ಜೊತೆ ಚಾಟ್ ಮಾಡೋಕ್ಕೆ ನಿಮಗೆ ಅನೇಕ ಸಮಯಗಳಿರುತ್ತೆ. ಆದರೆ ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇರೋದಿಲ್ಲ. ನಿಮ್ಮ ಕಷ್ಟವನ್ನ ದೇವರ ಬಳಿ ಹೇಳಿಕೊಳ್ಳೋದಕ್ಕೆ ಸಮಯ ಇಲ್ಲ. ನಿಮ್ಮ ಕಷ್ಟವನ್ನ ಹೇಗೆ ನಿಭಾಯಿಸ್ಬೇಕು, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹೇಗೆ ಹೋಗಬೇಕು, ಯಾರ ಸಹಾಯ ಕೇಳಬೇಕು ಅಂತ ನಿಮಗೆ ಜ್ಞಾನವಿರೋದಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯೇ, ಇದು ಕಡೆಯ ದಿನ ಆಗಿದೆ, ತುಂಬಾ ಪಾಪದ ದಿನಗಳಾಗಿವೆ. ಆದ ಕಾರಣ ನೀನು ದೇವರನ್ನ ನಿರೀಕ್ಷಿಸು, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡು. ಈ ಒಂದು ಕಾಲಘಟ್ಟಗಳಲ್ಲಿ ನೀನು ದೇವರ ಅನ್ಯೋನ್ಯತೆಯಲ್ಲಿ ಇರುವಾಗಲೇ ನಿನ್ನ ಜೀವಿತವು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವಂತ ಮರದ ಹಾಗೆ ಇರುತ್ತದೆ. ಇಲ್ಲವಾದರೆ ಗಾಳಿ ಬಡಕೊಂಡು ಹೋಗುವಂತ ಒಟ್ಟಿನಂಥ ಜೀವಿತವಾಗಿ ಬಿಡುತ್ತದೆ. ಆದ ಕಾರಣ ನಾವು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗೆ ಇರಬೇಕಂದ್ರೆ ನಾವು ಹೇಗಿರ್ಬೇಕಂದ್ರೆ, ಕೀರ್ತನೆ ಒಂದನೇ ಅಧ್ಯಾಯ ಒಂದನೇ ವಚನ ಹೀಗೆ ಹೇಳ್ತದೆ, ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರವನ್ನ ಧ್ಯಾನಿಸ್ತಾ ಇರಬೇಕು. ಅವನೆಷ್ಟೋ ಧನ್ಯನಂತ ವಾಕ್ಯ ಹೇಳ್ತದೆ. ಹಾಗಿರುವಾಗ ನಾವು ದೇವರ ವಾಕ್ಯವನ್ನ ಧ್ಯಾನಿಸ್ತಾ ಇಲ್ಲ, ದೇವರ ವಾಕ್ಯವನ್ನ ಓದ್ತಾ ಇಲ್ಲ, ದೇವರಂದ್ರೆ ನಮಗೆ ಆಸಕ್ತಿ ಇಲ್ಲ. ಏನೋ ಭಾನುವಾರ ಬರುತ್ತೆ, ಏನೋ ಎಲ್ರೂ ಹೋಗೋ ಥರ ನಾವು ಒಂದು ಸಭೆಗೆ ಹೋಗ್ತೇವೆ, ಅಲ್ಲಿ ಏನೋ ಒಂದೆರಡು ಆರಾಧನೆ ಮಾಡ್ತಾರೆ, ವಾಕ್ಯ ಹೇಳ್ತಾರೆ, ಕೇಳ್ತೇವೆ, ಬರ್ತೇವೆ ಅಂತ ನಿಮ್ಮ ಜೀವಿತ ಇರೋದಾದರೆ ಖಂಡಿತವಾಗಿಯೂ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ ಯಾವುದು ಸರಿ ಹೋಗೋದಿಲ್ಲ, ಯಾವುದು ಆಶೀರ್ವದಿಸಲ್ಪಡೋದಿಲ್ಲ. ನೀವು ದೇವರಿಗೆ ಪ್ರಾಮುಖ್ಯತೆಯನ್ನು ಕೊಡುವಾಗ ಮಾತ್ರವೇ ನಿಮ್ಮ ಜೀವಿತ, ನಿಮ್ಮ ಕುಟುಂಬ ಎಲ್ಲವೂ ಬದಲಾಗೋದು. ನಿಮ್ಮ ಕುಟುಂಬದಲ್ಲಿ ಯಾಕೆ ಅನ್ಯೋನ್ಯತೆ ಬರ್ತಾ ಇಲ್ಲ? ನೀನು ದೇವರಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇಲ್ಲ. ನಿನ್ನ ಕುಟುಂಬದಲ್ಲಿ ಯಾಕೆ ಸೈತಾನನು ನುಸುಳ್ತಾ ಇದ್ದಾನೆ, ಸೈತಾನನು ನಿನ್ನ ಕುಟುಂಬದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾನಂದ್ರೆ ನೀನು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇದೀಯ. ನಾನು ರಕ್ಷಣೆ ಹೊಂದಿದಂಥ ಪ್ರಾರಂಭದಲ್ಲಿ ಅನೇಕ ಕೆಟ್ಟ ಕೆಟ್ಟ ವಿಧವಾದಂಥ ಕನಸುಗಳು ಬರೋದು, ಭಯಪಡಿಸುವಂಥದ್ದು, ಈ ವಿಚಾರಗಳೆಲ್ಲ ಆಗುವಾಗ ನಾನು ದೇವರ ಬಳಿ ಪ್ರಾರ್ಥಿಸ್ತಾ ಇದ್ದೆ. ಪ್ರಾರ್ಥಿಸಿ ನಾನು ದೇವರ ಬಳಿ ಕೇಳ್ತಾ ಇದ್ದೆ, ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ, ಆದಾಗ್ಯೂ ಸಹ ಯಾಕೆ ನನಗೆ ಈ ಥರ ಆಗ್ತಾ ಇದೆ ಅಂತ ಕೇಳುವಾಗ ದೇವರು ನನಗೆ ತಿಳಿಸಿಕೊಟ್ಟ ವಿಷಯ ಏನಂದ್ರೆ, ನಾನು ಸೈತಾನನಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದೇನೆ. ನನ್ನ ಕಣ್ಣುಗಳ ಮೂಲಕ, ನನ್ನ ಬಿಹೇವಿಯರ್ ಮೂಲಕ, ನನ್ನ ಅನೇಕ ಮಾ ವಿಷಯಗಳನ್ನ ಮಾಡುವುದರ ಮೂಲಕ ನಾನು ಸೈತಾನನಿಗೆ ಅವಕಾಶ ಕೊಡ್ತಾ ಇದ್ದೇನೆ ಅಂತ ದೇವರು ನನಗೆ ತಿಳಿಸಿದ ನಂತರ ನಾನು ಆ ವಿಷಯಗಳನ್ನ ಮಾಡುವುದನ್ನ ಕಂಪ್ಲೀಟಾಗಿ ನಿಲ್ಲಿಸಿಬಿಟ್ಟೆ. ಆಗಲೇ ಅದರಿಂದ ನನಗೆ ಬಿಡುಗಡೆ ಸಿಕ್ಕಿದ್ದು. ಇವತ್ತು ನಿಮ್ಮ ಕುಟುಂಬದಲ್ಲಿ ನೀವು ಯಾವ ವಿಧವಾದ ಪಾಪದಲ್ಲಿದ್ದೀರಾ, ಯಾವ ವಿಧವಾದಂಥ ಶೋಧನೆಯಲ್ಲಿದ್ದೀರಾ, ಯಾವ ಪರಿಸ್ಥಿತಿಯಲ್ಲಿದ್ದೀರಾ, ಮುರಿದ ಮನಸ್ಸುಳ್ಳವರಾಗಿದ್ದೀರಾ, ಯಾವ ಪರಿಸ್ಥಿತಿ ನಿಮ್ದಾಗಿರ್ಬೋದು, ಆದರೆ ನೀವು ಅದರಿಂದ ಬಿಡುಗಡೆ ಹೊಂದಬೇಕಂದ್ರೆ ಮೊದಲು ನಿಮ್ಮ ಮನಸ್ಸನ್ನ ನೀವು ದೇವರಿಗೆ ಒಪ್ಪಿಸಿಕೊಡಬೇಕು. ಸೈತಾನನಿಗೆ ಅವಕಾಶ ಮಾಡಿ ಕೊಡಬಾರ್ದು. ಅನೇಕ ಸಲ ನಾವು ಯಾ ಕೆಟ್ಟ ಕನಸು ಬೀಳುತ್ತೆ, ನಮ್ಗೆ ಹೆದರಿಕೆ ಯಾಕೆ ಉಂಟಾಗುತ್ತೆ ಅಂದರೆ ಬೇಡವಾದ ಸಿನಿಮಾ ಸೀರಿಯಲ್ಗಳನ್ನು ಹಾಗೂ ಅನೇಕರು ಭೂತಗಳ ಪಿಕ್ಚರ್ಗಳನ್ನು ನೋಡ್ತಾ ಇದ್ರೆ ಅದೇ ಕನಸಿನಲ್ಲಿ ಬರೋದು. ನೀನು ಏನನ್ನ ನೋಡ್ತೀಯೋ ಅದೇ ನಿನಗೆ ನಡೆಯುತ್ತದೆ. ಸೊ ಹಾಗಿರುವಾಗ ನಮ್ಮ ಕಣ್ಣು ನಮ್ಮ ದೇಹಕ್ಕೆ ದೀಪ ಆಗಿದೆ. ಆ ದೀಪವಾಗಿರುವ ಕಣ್ಣಲ್ಲಿ ನಾವು ಬೇಡದೇ ಇರೋದನ್ನ ನೋಡಿದ್ರೆ ಇಡೀ ದೇಹನೇ ಕತ್ತಲಾಗುವ ಹಾಗೆ ಆಗುತ್ತೆ. ಆದ ಕಾರಣ ನೀವು ಸೈತಾನನಿಗೆ ಅವಕಾಶ ಕೊಡಬೇಡಿ, ಬೇಸರಗೊಳ್ಳದೆ ಪ್ರಾರ್ಥನೆಯನ್ನ ಮಾಡಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಸೋತು ಹೋಗಬೇಡಿರಿ. ಪ್ರಾರ್ಥಿಸುವ ನಿಮಗೆ ನಿಶ್ಚಯ ಪ್ರತಿಫಲ ಉಂಟು. ಒಂದು ವೇಳೆ ತಡ ಆದರೂ ಎಡಬಿಡದೆ ಪ್ರಾರ್ಥಿಸುವಾಗ ನೀವು ಬೇಡುವುದನ್ನ ಕೇಳುವ ದೇವರು ಉತ್ತರವನ್ನು ಕೊಡುವವರಾಗಿದ್ದಾರೆ. ಯಾಕೆಂದರೆ ನಮ್ಮ ದೇವರು ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುವನು. ನೀವು ಇಂದು ಸೋತು ಹೋಗಿರ್ಬೋದು, ಆದ್ರೆ ನೀವು ಸೋತಂತ ಪರಿಸ್ಥಿತಿಯನ್ನ ನೋಡಿದ ದೇವರು, ನಿಮ್ಮನ್ನ ನೋಡಿ ಹಾಗೆ ಹೋಗುವಂತ ದೇವರು ಯೇಸು ಕ್ರಿಸ್ತನಲ್ಲ. ಮನುಷ್ಯರು ನೋಡಿದ್ರು ನೋಡಿದ ಹಾಗೆ ಹೋಗ್ತಾರೆ, ಆದ್ರೆ ಯೇಸು ಸ್ವಾಮಿ ನಮ್ಮನ್ನ ನೋಡಿ, ನಮ್ಮನ್ನ ಸಂತೈಸಿ, ನಮ್ಮ ಗಾಯಗಳನ್ನ ಕಟ್ಟಿ, ನಮಗೆ ಅನೇಕ ವಿಷಯಗಳಲ್ಲಿ ಬಲಪಡಿಸಿ, ನಮ್ಮನ್ನ ಮುರಿದ ಮನಸ್ಸುಳ್ಳವರಾದಂಥ ನಮ್ಮ ಜೀವಿತವನ್ನ ಕಟ್ಟಿ ನಮ್ಮನ್ನ ಆಶೀರ್ವದಿಸುವ ದೇವರಾಗಿದ್ದಾನೆ.
ನಮ್ಮನ್ನ ದೂಕಿದವರ ಮಧ್ಯದಲ್ಲಿ, ನಮ್ಮನ್ನ ಅವಮಾನಪಡಿಸಿದವರ ಮಧ್ಯದಲ್ಲಿ, ನಮ್ಮನ್ನ ಹೀನಾಯವಾಗಿ ನೋಡಿದವರ ಮಧ್ಯದಲ್ಲಿ ದೇವರು ನಮಗೆ ಔತಣವನ್ನ ಸಿದ್ಧ ಮಾಡುವವರಾಗಿದ್ದಾರೆ. ಆದ್ರೆ ನಾವೇನ್ ಮಾಡಬೇಕು? ಆತನಿಗೆ ವಿಧೇಯರಾಗಬೇಕು, ಆತನಿಗೆ ಪ್ರಾಮುಖ್ಯತೆಯನ್ನ ಕೊಡಬೇಕು. ನಮ್ಮ ಜೀವಿತದಲ್ಲಿ ಯಾವುದೇ ವಿಷಯಗಳು ಬರುವಾಗಲೂ ಮೊದಲು ನಾವು ದೇವರಿಗೆ ಆದ್ಯತೆಯನ್ನ ಕೊಡಬೇಕು. ಅನೇಕರು ತಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ಪ್ರಾರ್ಥನೆಯನ್ನ ಮಾಡ್ತಾರೆ. ಅಂತ ಪ್ರಾರ್ಥನೆಗಳು ಸ್ವಾರ್ಥ ಪ್ರಾರ್ಥನೆಗಳಾಗಿದೆ. ಆ ಪ್ರಾರ್ಥನೆಗಳನ್ನ ನೀವು ಮಾಡುವಾಗ ದೇವರದನ್ನ ಕೇಳೋದಿಲ್ಲ. ನೀವು ಎಲ್ಲ ಸಮಯದಲ್ಲೂ ದುಡ್ಡಿರ್ಲಿ ದುಡ್ಡು ಇಲ್ಲದೆ ಇರ್ಲಿ, ಸಂಬಂಧ ಇರ್ಲಿ ಸಂಬಂಧವಿಲ್ಲದೆ ಇರ್ಲಿ, ಸ್ನೇಹಿತರಿರ್ಲಿ ಸ್ನೇಹಿತರಿ ಇಲ್ಲದೆ ಇರ್ಲಿ, ಎಲ್ಲ ಸಮಯದಲ್ಲೂ ನೀನು ಪ್ರಾರ್ಥನೆಯನ್ನ ಮಾಡುವವರಾಗಿರ್ಬೇಕು. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವುದಕ್ಕೆ ನಾನು ನಿಮಗೊಂದು ಚಿಕ್ಕ ಉದಾಹರಣೆಯನ್ನ ನಾನು ನಿಮಗೆ ಹೇಳಿ ಈ ಸಮಯದಲ್ಲಿ ವಿಡಿಯೋನ ಎಂಡ್ ಮಾಡ್ತೇನೆ. ಈ ಎಡೆಬಿಡದೆ ಪ್ರಾರ್ಥನೆಯನ್ನ ಮಾಡಿ ಮುಂದುವರೆದ ಪ್ರಾರ್ಥನೆಯ ಫಲಿತಾಂಶ ಅಂದ್ರೆ ಎಡಬಿಡದೆ ಬೇಸರಗೊಳ್ಳದೆ ಪ್ರಾರ್ಥನೆಯನ್ನ ಮಾಡಿ ಫಲಿತಾಂಶವನ್ನ ಹೊಂದಿದಂತಹ ತಾಯಿಯ ಜೀವಿತವನ್ನ ನಾನು ನಿಮ್ಮ ಸಮಯದಲ್ಲಿ ಈ ಸಮಯದಲ್ಲಿ ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳಲಿದ್ದೇನೆ. ಒಮ್ಮೆ ಒಂದು ದೇಶದಲ್ಲಿ ಒಬ್ಬ ಸ್ತ್ರೀ ಇರ್ತಾರೆ. ಆ ಸ್ತ್ರೀಗೆ ಒಬ್ಬ ಮಗನಿರ್ತಾನೆ. ಆತನು ತನ್ನ ತಾಯಿಗೆ ಅವಿಧೇಯತೆಯನ್ನು ತೋರಿಸಿ ಮನೆ ಬಿಟ್ಟು ಹೊರಟು ಹೋಗ್ತಾನೆ. ಹೀಗ ಮನೆ ಬಿಟ್ಟು ಹೋದ ತನ್ನ ಮಗನಿಗಾಗಿ ಈ ತಾಯಿಯು ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇರ್ತಾರೆ. ಅವನು ಒಂದು ದಿವಸ ಮನೆ ಬಿಟ್ಟು ಹೋಗಿದ್ದಾನೆ, ಎಲ್ಲೋಗಿದ್ದಾನೆ ಅಂತ ಗೊತ್ತಿರಲಿಲ್ಲ. ಆದರೆ ಈಕೆಯು ಕಣ್ಣೀರಿನಿಂದ ಪ್ರಾರ್ಥಿಸಿದ ನಂತರ ಆತನು ಒಂದು ಹಡಗಿನಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದಾನೆಂದು ತಿಳಿದು ಇನ್ನೂ ಅಧಿಕವಾಗಿ ಅವನಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸಲು ಆಕೆ ಶುರು ಮಾಡ್ತಾಳೆ. ನಂತರ ಆಕೆ ತುಂಬಾ ದಿವಸಗಳ ಕಾಲ ಹೆಚ್ಚು ಪ್ರಾರ್ಥನೆ ಮಾಡ್ತಾಳೆ. ಆದರೆ ಅವನಾದರೂ ಇನ್ನೂ ಬಹಳವಾಗಿ ಇವಳು ಎಷ್ಟು ಪ್ರಾರ್ಥನೆ ಮಾಡ್ತಾರೋ ಅಷ್ಟು ದುರ್ಮಾರ್ಗಿಯಾಗಿ ಆ ಮಗನು ಹೋಗ್ತಾ ಇರ್ತಾನೆ. ಆದರೆ ಆ ತಾಯಿ ಪ್ರಾರ್ಥನೆ ಮಾಡುವುದನ್ನ ನಿಲ್ಲಿಸ್ಲಿಲ್ಲ. ಆ ತಾಯಿ ಎಡ ಬಿಡದೆ ಆ ಮಗನಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥನೆಯನ್ನ ಮಾಡುತ್ತಲೇ ಇದ್ದಳು. ಈ ಪ್ರಾರ್ಥನೆಯ ಫಲವಾಗಿ ಒಂದು ದಿವಸ ಆ ಸಹೋದರನು, ಜಾನ್ ನ್ಯೂಟನ್ ಎಂಬ ಹೆಸರಿನ ಈ ಸಹೋದರನು ಯೇಸು ಕ್ರಿಸ್ತನನ್ನ ತನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಒಂದು ಒಳ್ಳೆಯ ಶಕ್ತಿಯುತವಾದ ಪ್ರಸಂಗಿಯಾಗಿ ಆತನು ಮಾರ್ಪಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಈ ಒಂದು ತಾಯಿಯ ಪ್ರಾರ್ಥನೆಯಿಂದ ಜಾನ್ ನ್ಯೂಟನ್ ಅವರು ಸೇವ್ ಆಗ್ತಾರೆ. ಅಂದ್ರೆ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಅವರು ಅಧಿಕವಾಗಿ ಬಲವುಳ್ಳ ಪ್ರಸಂಗಿಯಾಗಿ ಮಾರ್ಪಡ್ತಾರೆ. ಈ ಜಾನ್ ಸಾವಿರಾರು ಜನರು ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಳ್ತಾರೆ. ಅವರಲ್ಲಿ ಒಬ್ಬರು ಥಾಮಸ್ ಸ್ಕ್ವಾಟ್ ಎಂಬ ಯವನಸ್ಥರು. ಇವರ ಒಂದು ಪ್ರಸಂಗದಿಂದ, ಜಾನ್ ನ್ಯೂಟನ್ ಹೇಳಿದಂತಹ ದೇವರ ವಾಕ್ಯದಿಂದ ಯೇಸು ಕ್ರಿಸ್ತನನ್ನ ಅವರೂ ಸಹ ಥಾಮಸ್ ಸ್ಕಾಟ್ ಎಂಬವರು ಅವರು ಕೂಡ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಅವರು ಒಳ್ಳೆಯ ಪ್ರಸಂಗಿಯಾಗಿ ಮಾರ್ಪಡ್ತಾರೆ. ಅವರು ಒಳ್ಳೆಯ ಪ್ರಸಂಗಿಯೂ ಕೂಡ ಮತ್ತು ಒಳ್ಳೆಯ ಬರವಣೆಗಾರರು ಕೂಡ ಅವರು ಆಗಿರ್ತಾರೆ. ಹೀಗೆ ಜಾನ್ ನ್ಯೂಟನ್ ದೇವರ ರಕ್ಷಣೆಯನ್ನು ಹೊಂದಿ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಅವರು ಸುವಾರ್ತೆ ಸಾರಿದಾಗ ಥಾಮಸ್ ಸ್ಕಾಟನ್ ಅವರು ರಕ್ಷಣೆ ಹೊಂದ್ತಾರೆ. ಹಾಗೆ ಥಾಮಸ್ ಕಾಟನ್ ಅವರು ರಕ್ಷಣೆ ಹೊಂದಿ ಅವರು ಕೂಡ ಪ್ರಸಂಗ ಮಾಡಿದ ನಂತರ ವಿಲಿಯಂ ಗೋಬರ್ ಎಂಬ ಯವನಸ್ಥನು ಕೂಡ ತನ್ನ ಜೀವಿತವನ್ನ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡ್ತಾರೆ. ಈ ಥಾಮಸ್ ಸ್ಕಾಟ್, ವಿಲಿಯಂ ಗೋಬರ್ ಇವರೆಲ್ಲ ಒಳ್ಳೆಯ ಪ್ರಸಂಗಿಗಳಾಗಿ ಮಾರ್ಪಡ್ತಾರೆ. ಈ ಮೂರೂ ಜನರು ಒಳ್ಳೆಯ ಪ್ರಸಂಗಿಗಳಾಗಿ ಮಾರ್ಪಡ್ಲಿಕ್ಕೆ ಕಾರಣವೇನೆಂದ್ರೆ ಆ ತಾಯಿ ಸುರಿಸಿದ ಕಣ್ಣೀರು, ಆ ತಾಯಿ ಮಾಡಿದ ಕಣ್ಣೀರಿನ ಪ್ರಾರ್ಥನೆಯೇ ಇಂದು ಅವರ ಜೀವಿತವನ್ನ ಬದಲಾಯಿಸಿ, ಅವರ ಜೀವಿತವನ್ನ ಬದಲಾಯಿಸೋದು ಮಾತ್ರ ಅಲ್ಲ, ಇವರು ಪ್ರಸಂಗಗಳನ್ನ ಮಾಡುವಾಗ, ಇವರು ಯೇಸು ಸ್ವಾಮಿಯ ಕುರಿತಾಗಿ ಹೇಳುವಾಗ ಅನೇಕ ಜನರು, ಅನೇಕ ಯವನಸ್ಥರು ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ತಾರೆ. ಇವತ್ತು ನೀವು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿ ಸೋತು ಹೋಗಿರುವುದಾದ್ರೆ, ಈ ತಾಯಿಯ ರೀತಿಯಲ್ಲಿ ನೀವು ಇಂದು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸುವುದಾದ್ರೆ, ನಿಮ್ಮ ಗಂಡನಿಗಾಗಿ ಪ್ರಾರ್ಥಿಸುವುದಾದ್ರೆ, ನಿಮ್ಮ ಹೆಂಡತಿಗಾಗಿ ಪ್ರಾರ್ಥಿಸುವುದಾದರೆ ನೀವು ಖಂಡಿತವಾಗಿಯೂ ಬಿಡುಗಡೆಯನ್ನ ಕಾಣ್ತೇವೆ. ಆ ತಾಯಿಯ ಕಣ್ಣೀರಿನ ಪ್ರಾರ್ಥನೆಯು ಸಾವಿರಾರು ಜನರನ್ನ ಬದಲಾಯಿಸಿತು. ಇಂದು ನಿಮ್ಮ ಪ್ರಾರ್ಥನೆಯು ನಿಮ್ಮ ಕುಟುಂಬವನ್ನು ಮಾತ್ರ ಬದಲಾಯಿಸುವುದಲ್ಲ, ನಿಮ್ಮ ಸುತ್ತಮುತ್ತಲಿರುವಂಥ ಅನೇಕ ಕುಟುಂಬಗಳು ಬದಲಾಗುತ್ತದೆ, ಅನೇಕ ಕುಟುಂಬವು ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳುತ್ತದೆ. ಹಾಗೆ ನೀವು ಎಡಬಿಡದೆ ಪ್ರಾರ್ಥನೆ ಮಾಡಬೇಕು, ಮುಂದುವರೆದು ಪ್ರಾರ್ಥನೆ ಮಾಡಬೇಕು, ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡುವವರಾಗಿರಬೇಕು. ಒಬ್ಬ ಮಗನಿಗಾಗಿ ಒಬ್ಬ ತಾಯಿಯ ಪ್ರಾರ್ಥನೆಯು ಎಷ್ಟು ಒಳ್ಳೆಯ ಫಲಿತಾಂಶವನ್ನ ಕೊಡಲ್ಪಟ್ಟಿತು ಅಂತ ನಾವಿಲ್ಲಿ ಗಮನಿಸಬಹುದಾಗಿದೆ. ನೀವು ಸಹ ಇವತ್ತು ಅಯ್ಯೋ ನಮ್ಮ ಕುಟುಂಬದಲ್ಲಿ ಎಲ್ಲರೂ ರಕ್ಷಣೆ ಹೊಂದಿದ್ದಾರೆ, ನಾವು ಯೇಸು ಸ್ವಾಮಿನ ಅಂಗೀಕರಿಸಿಕೊಂಡಿದ್ದೇವೆ, ಇವನೊಬ್ಬನು ಮಾತ್ರ, ಇವಳೊಬ್ಬಳು ಮಾತ್ರ ರಕ್ಷಣೆ ಹೊಂದಿಲ್ಲ, ಇವರಿಗೋಸ್ಕರ ಪ್ರಾರ್ಥನೆ ಮಾಡಿ ಮಾಡಿ ನನಗೆ ಸಾಕಾಯ್ತು, ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿ ಬಿಡ್ತೇನೆ ಅಂತ ನೀವು ದಯಮಾಡಿ ಸೋತು ಹೋಗದೆ ಒಬ್ಬರಿಗೋಸ್ಕರವೂ ಕೂಡ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿ. ಅವರ ಪಾಪದಿಂದ, ಅವರ ಕೆಟ್ಟತನದಿಂದ, ಅವರ ದುರ್ಮಾರ್ಗತನದಿಂದ ಅವರು ಬಿಡುಗಡೆ ಹೊಂದುವ ತನಕ ನೀವು ಪ್ರಾರ್ಥನೆ ಮಾಡಬೇಕು. ಅಯ್ಯೋ, ಒಬ್ಬ ಮನುಷ್ಯನ ರಕ್ಷಣೆಗೋಸ್ಕರ, ಒಬ್ಬ ಮನುಷ್ಯನಿಗೋಸ್ಕರ ನಾವ್ಯಾಕೆ ಪ್ರಾರ್ಥಿಸಿ ಪ್ರಾರ್ಥಿಸಿ ಇಡಬೇಕಂತ ಪ್ರಾರ್ಥನೆ ಮಾಡುವುದನ್ನ ನಿಲ್ಲಿಸದೆ, ಪ್ರಾರ್ಥನೆ ಮಾಡುವುದರಲ್ಲಿ ಸೋತು ಹೋಗದೆ ಪ್ರತಿನಿತ್ಯ ಅವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿರಿ. ನೀವು ಆ ವ್ಯಕ್ತಿಗಳಿಗೋಸ್ಕರ ಪ್ರಾರ್ಥಿಸುವುದಾದ್ರೆ ದೇವರು ಆ ವ್ಯಕ್ತಿಯನ್ನ ಮುಟ್ಟಿ ಬದಲಾಯಿಸಿ ಅವರ ಮೂಲಕ ಎಷ್ಟೋ ಅದ್ಭುತ ಕಾರ್ಯಗಳನ್ನ ದೇವರು ಮಾಡ್ತಾರೆ. ನಿಮ್ಮ ಪ್ರಾರ್ಥನೆಯಲ್ಲಿ ಅಷ್ಟು ಶಕ್ತಿ ಇದೆ.
ಪ್ರಾರ್ಥನೆಯು ನಿಮ್ಮ ಜೀವಿತವನ್ನ ಬದಲಾಯಿಸುವಂಥದ್ದಾಗಿದೆ. ನಿಮ್ಮ ಒಬ್ಬೊಬ್ಬರ ಪ್ರಾರ್ಥನೆಯು ಎಷ್ಟೋ ಜನರ ಜೀವಿತವನ್ನ ಕಟ್ಟುವಂಥದ್ದಾಗಿದೆ. ಆದ ಕಾರಣನೇ ನನ್ನ ಚಾನಲ್ನಲ್ಲಿ ನಾನು ಅನೇಕ ವಿಷಯದಲ್ಲಿ ಪ್ರಾರ್ಥನೆಯ ಕುರಿತಾಗಿ ಅನೇಕ ವಿಡಿಯೋಗಳನ್ನ ಮಾಡ್ತಾ ಇರೋದು. ಅನೇಕ ವಿಷಯಗಳಲ್ಲಿ ಯಾಕೆ ನಿಮಗೆ ನಾನು ಕೇಳ್ತೇನೆ ಅಂದ್ರೆ ಪ್ರಾರ್ಥನೆ ಮಾಡ್ರಿ ಅಂದ್ರೆ ಪ್ರಾರ್ಥನೆಯು ಪ್ರತಿಯೊಂದು ವಿಷಯಗಳನ್ನ ಬದಲಾಯಿಸುವಂಥದ್ದಾಗಿದೆ. ಈಗಿನ ಜನರೇಷನಲ್ಲಿ ಅತಿ ಹೆಚ್ಚು ಬಾಧಿಸಲ್ಪಡುತ್ತಾ ಇರುವಂಥ ರೋಗ ಯಾವುದಂದ್ರೆ ಮಾನಸಿಕ ಕಾಯಿಲೆ. ಇಂದು ಮಾನಸಿಕವಾಗಿ ಅನೇಕರು ಸೋತು ಹೋಗಿ ಅನೇಕರು ನಾಶವಾಗಿ ಹೋಗಿದ್ದಾರೆ. ನೀವು ಕುಗ್ಗಿದಾಗ, ನೀವು ಮಾನಸಿಕವಾಗಿ ಕುಗ್ಗಿ ಹೋದಾಗ ನಿಮ್ಮನ್ನು ಬಲಪಡಿಸುವಂಥದ್ದೇ ಪ್ರಾರ್ಥನೆ ಆಗಿದೆ. ನಿಮ್ಮನ್ನ ಮೇಲೆತ್ತುವಂಥದ್ದೇ ಪ್ರಾರ್ಥನೆ ಆಗಿದೆ. ಪ್ರಾರ್ಥನೆ ಮತ್ತು ದೇವರ ವಾಕ್ಯವಾಗಿದೆ. ಆದ ಕಾರಣ ಪ್ರಾರ್ಥಿಸಿರಿ, ದೇವರ ವಾಕ್ಯ ಓದಿರಿ. ದೇವರು ಈ ವಾಕ್ಯದ ಮೂಲಕ ನಿಮ್ಮ ಜೀವಿತವನ್ನ ಆಶೀರ್ವದಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಈ ಸಮಯದಲ್ಲಿ ನಾವು ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇವೆ. ಅಪ್ಪ, ಇವತ್ತು ನಾವು ಒಳ್ಳೆಯ ವಿಷಯವನ್ನ ಕಲಿತುಕೊಂಡಿದ್ದೇವೆ. ಬೇಸರಗೊಳ್ಳದೆ ಎಡಬಿಡದೆ ಪ್ರಾರ್ಥನೆಯನ್ನ ಮಾಡುವುದ ವಿಷಯವಾಗಿ ಅನೇಕ ದೇವರ ವಿಷಯಗಳನ್ನ ನಮ್ಮಲ್ಲಿ ನೀವು ಮಾತನಾಡಿದ್ದೀರಾ, ಅದಕ್ಕಾಗಿ ಸ್ತೋತ್ರ. ಈ ವಿಡಿಯೋನ ನೋಡ್ತಾ ಇರುವಂತ ಅನೇಕರು ದೇವರ ಬದಲಾವಣೆ ಹೊಂದಬೇಕು. ಅನೇಕರು ದೇವರ ಬೇಸರಗೊಳ್ಳದೆ ಸೋತು ಹೋಗದೆ ಪ್ರಾರ್ಥಿಸ್ಲಿಕ್ಕೆ ಅವರಿಗೆ ಕೃಪೆಯನ್ನ, ಬಲವನ್ನ, ಆರೋಗ್ಯವನ್ನ ನೀನು ಕೊಟ್ಟು ಅವರ ಅಗತ್ಯತೆಗಳನ್ನ ಪೂರೈಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.